ಶ್ರೀ ಸಿದ್ಧಿವಿನಾಯಕ ಮಹಾಗಣಪತಿ ದೇವಸ್ಥಾನದಲ್ಲಿ ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ನಡೆದಂಥ ಮೂಡಪ್ಪ ಒಂದು ಅವಿಸ್ಮರಣೀಯವಾಗಿತ್ತು. ಆಗ ಇಂದಿನ ಹಾಗೆ ವಾಹನದ ವ್ಯವಸ್ಥೆಗಳು ಇರಲಿಲ್ಲ. ಆದರೂ ಬಹಳಷ್ಟು ಭಕ್ತವೃಂದದವರು ಕಷ್ಟಪಟ್ಟು ಆ ಬ್ರಹ್ಮಕಲಶದಲ್ಲಿ ತುಂಬ ಸಹಾಯವನ್ನು ಒದಗಿಸಿಕೊಟ್ಟಿದ್ದಾರೆ. ನಾನು ಆಗ ವಿದ್ಯಾರ್ಥಿಯಾಗಿದ್ದೆ. ಆಗ ಈ ಬ್ರಹ್ಮಕಲಶದ ಮೂಡಪ್ಪ ಸೇವಾ ಸಂದರ್ಭದಲ್ಲಿ ಸ್ವಯಂ ಸೇವಕನಾಗಿ ದುಡಿದಿದ್ದೇನೆ. ಆಗ ಅತ್ಯಂತ ಸಂತೋಷ ನಮಗೆ, ಯಾಕಂದರೆ ಇಂಥ ಒಂದು ಅವಕಾಶ ದೇವರ ಸನ್ನಿಧಿಯಲ್ಲಿ ಸಿಕ್ಕಿದ್ದು ನಮ್ಮ ಭಾಗ್ಯ ಅಂತ ಮಕ್ಕಳಾದಂಥ ನಾವು ಬಹಳ ಸಂತೋಷದಿಂದ ತರಕಾರಿ ಕೊಚ್ಚುವುದು, ನೀರು ಕೊಡುವುದು, ಬಳಸುವುದು ಇತ್ಯಾದಿ ಎಲ್ಲ ಕಾರ್ಯದಲ್ಲಿ ಕೂಡ ನಾವು ಸಕ್ರಿಯವಾಗಿ ಭಾಗವಹಿಸ್ತಾ ಇದ್ದೆವು. ಇನ್ನೊಂದು ವಿಷಯ ಏನಂದರೆ, ಆ ಬಾಯಾರಿಕೆಗಿರುವಂಥ ನೀರಿನ ವ್ಯವಸ್ಥೆ ಆಗ ಸ್ವಲ್ಪ ಬೇಸಿಗೆ ಹೆಚ್ಚು ಇರುವಂಥ ಕಾಲ ಆಗಿತ್ತು. ಆಗಲೂ ಕೂಡ ಇಲ್ಲಿ ನೀರಿನ ಅಭಾವ ಬಂದಾಗ ಎಲ್ಲರೂ ಸೇರಿ ಆ ಒಂದು ವಿಶೇಷವಾದಂಥ ನೀರಿನ ವ್ಯವಸ್ಥೆ ಒಂದು ಕೊಳವನ್ನು ಕೂಡ ನಿರ್ಮಾಣ ಮಾಡಿದ್ದಾರೆ. ರಾತ್ರಿ ಹಗಲೆನ್ನದೆ ಕಷ್ಟಪಟ್ಟು ಹಾರೆ, ಪಿಕ್ಕಾಸು, ಬುಟ್ಟಿ ಎಲ್ಲ ಹಿಡಿದುಕೊಂಡು ಸ್ವಯಂ ಸೇವಕರಾಗಿ ನಾವು ಅಗೆದು ಆ ನೀರು ಮಹಾಗಣಪತಿಯ ದಿವ್ಯ ಸನ್ನಿಧಿಯಲ್ಲಿ ಸಿಕ್ಕಿದ್ದು ಎಲ್ಲರ ಭಾಗ್ಯ. ಅದನ್ನು ನೋಡುವ ಸೌಭಾಗ್ಯ ನಮಗೂ ಒದಗಿ ಬಂತು. ಹಾಗೆ ಸಾವಿರದ ಒಂಬೈನೂರ ಅರವತ್ತರ ಮೂಡಪ್ಪಸೇವೆ ಒಂದು ಅವ ಅವಿಸ್ಮರಣೀಯ ಘಟನೆಯಾಗಿತ್ತು. ಅದೇ ರೀತಿಯಲ್ಲಿ ಅರವತ್ತೈ ಸಾವಿರದ ಒಂಬೈನೂರ ಅರವತ್ತೈದನೇ ಇಸ್ವಿಯಲ್ಲಿ ಕೋಟಿ ನಾಮಾರ್ಚನೆ ಕಾರ್ಯಕ್ರಮ ಇಲ್ಲಿ ಜರುಗಿತ್ತು. ಆಗ ಬಹಳಷ್ಟು ಜನ ಆ ಭಾಗ ಇದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ತನುಮನ ಧನಗಳಿಂದ ಸಹಕರಿಸಿದ್ದಾರೆ. ಅದರಲ್ಲಿ ವಿಶೇಷವಾಗಿ ಚೆಂಬೈ ವೈದ್ಯನಾಥ ಭಾಗವತರ ಸಂಗೀತ ಕಚೇರಿ ಇತ್ತು. ಅದೊಂದು ಅವಿಸ್ಮರಣೀಯ ಘಟನೆ. ಸಹಸ್ರಾರು ಜನ ಇಲ್ಲಿ ಸೇರಿ ಆ ಸಂಗೀತದ ರಸವನ್ನು ಆಸ್ವಾದಿಸಿ ತೆರಳಿದ್ದಾರೆ. ಅದೊಂದು ಘಟನೆ. ಇದೇ ರೀತಿಯಲ್ಲಿ ಸಾವಿರದ ಒಂಬೈನೂರ ತೊಂಬತ್ತ ಎರಡರ ಮೂಡಪ್ಪಸೇವೆಯಲ್ಲಿ ನಾವೆಲ್ಲ ಭಾಗವಹಿಸಿದ್ದೇವೆ. ನಾನು ಅದರ ಕಮಿಟಿಯಲ್ಲಿ ಜತೆ ಕಾರ್ಯದರ್ಶಿ ಕೂಡ ಆಗಿದ್ದೆ. ನಮ್ಮ ಕಾರಡ್ಕ ಪಂಚಾಯತ್ ಲೆವೆಲಿನಲ್ಲಿ ಕಾರ್ಯದರ್ಶಿ ಆಗಿದ್ದೆ. ಅಂದರೆ ಪ್ರತಿ ಪ್ರಾದೇಶಿಕ ಸಮಿತಿ ಅವರು ಮಾಡಿದ್ದಾರೆ. ಇಲ್ಲಿ ಮಧೂರಿನವರು ಸಂಬಂಧಪಟ್ಟ ಅಧಿಕಾರಿಗಳು ಬಂದು ಪ್ರಾದೇಶಿಕ ಸಮಿತಿ ಮಾಡಿದ್ದಾರೆ. ಡಾಕ್ಟರ್ ವಿ ಕೇಶವ ಭಟ್ ಅಧ್ಯಕ್ಷರಾಗಿಯೂ ನಾನು ಕಾರ್ಯದರ್ಶಿಯಾಗಿ ಕಾರ್ಯನಿರ್ವಹಿಸಿದ್ದೇನೆ. ಮಧೂರಿನ ಪ್ರಧಾನ ಕಮಿಟಿಯಲ್ಲಿ ಕೂಡ ನಾನು ಸೇವೆ ಸಲ್ಲಿಸಿದ್ದೇನೆ ಕಾರ್ಯದರ್ಶಿಯಾಗಿ. ಅದೇ ರೀತಿಯಲ್ಲಿ ಆಗ ವಾಹನದ ವ್ಯವಸ್ಥೆಗಳು ಮೊದಲಿನ ಮೂಡಪ್ಪದಕ್ಕಿಂತ ವ್ಯತ್ಯಾಸವಾಗಿತ್ತು. ಅರವತ್ತೆರಡರ ಮೂಡಪ್ಪದಲ್ಲಿ ಮುಳ್ಳೇರಿಯ, ಬದಿಯಡ್ಕ, ನೀರ್ಚಾಲು ಎಲ್ಲ ಕಡೆಯಿಂದ, ಕಾಸರಗೋಡಿಂದೆಲ್ಲ ನಡ್ಕೊಂಡು ಮೂಡಪ್ಪಸೇವೆ ನೋಡಲಿಕ್ಕೆ ಬಂದವರು. ಆದರೆ ತೊಂಬತ್ತೆರಡರಲ್ಲಿ ಸ್ವಲ್ಪ ವ್ಯತ್ಯಾಸ ಆಗಿತ್ತು. ವಾಹನದ ವ್ಯವಸ್ಥೆ ಇತ್ತು, ಆದರೂ ಸಾಕಾಗದೆ ಲಕ್ಷಾಂತರ ಜನ ನಡ್ಕೊಂಡು ಬಂದು ಈ ಪವಿತ್ರ ಕಾರ್ಯದಲ್ಲಿ ಭಾಗಿಗಳಾಗಿದ್ದಾರೆ. ಹಾಗೆ ತೊಂಬತ್ತೆರಡರ ಮೂಡಪ್ಪಸೇವೆ ಕೂಡ ಒಂದು ಅವಿಸ್ಮರಣೀಯ ಘಟನೆ. ಬಹುಶಃ ಅದರಲ್ಲಿ ಭಾಗಿಸಿದವರು ಇತ್ತೀಚೆಗಿನ ತುಂಬ ಜನ ಇರ್ಬೋದು ಅಂತ ನನ್ನ ಅನಿಸಿಕೆ. ಅದು ಕೂಡ ಒಂದು ಒಳ್ಳೆಯ ಕಾರ್ಯಕ್ರಮ ಆಗಿತ್ತು.
ಇದನ್ನು ನೋಡಿದಂಥ ಭಕ್ತರಿಗೆ ಆನಂದವಾಗಿದೆ. ಮೂಡಪ್ಪಸೇವೆ ಗಣಪತಿಗೆ ಅಪ್ಪದಿಂದ ಮೂಡುವಂಥ ಒಂದು ಕಾರ್ಯಕ್ರಮ. ಆ ಅಪ್ಪವನ್ನು ಮಾರನೇ ದಿವಸ ಎಲ್ಲ ಭಕ್ತವೃಂದಕ್ಕೆ ಪ್ರಸಾದ ರೂಪವಾಗಿ ಹಂಚಿದ್ದಾರೆ. ಅದು ಎಲ್ಲರೂ ಕೊಂಡುಕೊಂಡು ತಮ್ಮ ಮನೆಗಳಲ್ಲಿ ಹಂಚಿದ್ದಾರೆ. ಅದೇ ರೀತಿ ಇದನ್ನು ನೋಡಿದಂಥ ನಮಗೆಲ್ಲರಿಗೂ ಅತ್ಯಂತ ಸಂತೋಷವಾಗಿದೆ.